ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ದಾನದ ವಿಚಾರವಾಗಿ, ಅಂದರೆ ಅಕ್ಷಯ ತೃತೀಯದ ದಿನ ನಾವು ಯಾವ ದಾನವನ್ನು ಮಾಡಿದ್ರೆ ನಮಗೆ ಶ್ರೇಷ್ಠ ಮತ್ತು ಆ ದಾನದಿಂದ ನಮಗೆ ಯಾವ ಒಂದು ಫಲ ಪ್ರಾಪ್ತಿಯಾಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಅಕ್ಷಯ ತೃತೀಯದಂದು ನಾವು ಏನೇ ಒಂದು ಒಳ್ಳೆಯ ಕೆಲಸ ಆಗಲಿ ಖರೀದಿ ಆಗಲಿ ಮಾಡಿದ್ರೆ ಅದು ನಮಗೆ ತುಂಬಾ ಶುಭ ಅಂತ ಹೇಳಲಾಗುತ್ತೆ. ಅದಷ್ಟೇ ಅಲ್ಲದೆ ಬಂಗಾರ ಬೆಳ್ಳಿ ಖರೀದಿಯನ್ನು ಸಹ ಅವತ್ತು ಮಾಡಬಹುದು. ಬಂಗಾರ ಬೆಳ್ಳಿ ಖರೀದಿ ಮಾಡದೇ ಇದ್ದವರು, ಮಾಡೋಕ್ಕೆ ಆಗದೇ ಇದ್ದವರು ಅಂಥವರು ಕೂಡ ಕೆಲವೊಂದಿಷ್ಟು ವಸ್ತುಗಳನ್ನು ಖರೀದಿ ಮಾಡ್ಬೋದು. ಆ ವಸ್ತುಗಳನ್ನು ಸಹ ನಾನು ತಿಳಿಸಿ ಕೊಟ್ಟಿದ್ದೀನಿ. ಅದಷ್ಟೇ ಅಲ್ಲದೆ ಆ ದಿನ ಅಂದರೆ ನಾವು ಅಕ್ಷಯ ದಿನ ಮಾಡ್ತಕ್ಕಂಥ ಒಂದು ದಾನ ನಮಗೆ ತುಂಬಾ ಶ್ರೇಯಸ್ಕರ ಅಂತ ಹೇಳಬಹುದು. ಅದರಿಂದ ನಮಗೆ ಉತ್ತಮ ಫಲ ಅಂತೂ ಸಿಗೋದು ಖಂಡಿತ. ಅಕ್ಷಯ ತೃತೀಯ ದಿನದಂದು ಮಾಡಿದ ಸತ್ಕಾರ್ಯಗಳಿಗೆ ಸರ್ವೋತ್ತಮ ಅಂದರೆ ಉತ್ತಮೋತ್ತಮ ಫಲ ಪ್ರಾಪ್ತಿ ಇದೆ ಎಂಬುದು ಪುರಾಣೋಕ್ತಿ. ಅಂದು ಮಾಡಿದ ದಾನ ಧರ್ಮಗಳಿಂದ ನಾವು ಉನ್ನತಿಯತ್ತ ನಡೆಯುವುದರಲ್ಲಿ ಯಾವುದೇ ಒಂದು ಸಂದೇಹವೇ ಇಲ್ಲ. ಕೆಲವೊಂದಿಷ್ಟು ದಾನಗಳನ್ನು ಮತ್ತು ಅವುಗಳ ಫಲ ಪ್ರಾಪ್ತಿಯನ್ನು ನಾನು ಈಗ ಹೇಳ್ಕೊಡ್ತಿದ್ದೀನಿ. ಸತ್ಪಾತ್ರರಿಗೆ ಆ ದಾನಗಳನ್ನು ಮಾಡಿ ನೀವು ಧನ್ಯರಾಗಬಹುದು. ಮೊದಲನೇದಾಗಿ ಜಲದಾನ. ಈ ಜಗತ್ತಿನಲ್ಲಿ ನೀರಿಲ್ಲದೆ ಏನೂ ಸಾಧ್ಯ ಇಲ್ಲ, ಮನುಷ್ಯ ಬದುಕೋದಕ್ಕೇ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಅಂಥ ದಾನ ಜಲದಾನ. ಹಾಗಾಗಿ ಅಕ್ಷಯ ತೃತೀಯ ದಿನ ವೀಳ್ಯದೆಲೆ, ಅಡಿಕೆ, ದಕ್ಷಿಣ ಸಮೇತ ಬ್ರಾಹ್ಮಣರಿಗೆ ಜಲದಾನ ಅಥವಾ ನೀರು ನೀಡೋದ್ರಿಂದ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ ಅಂತ ನಮ್ಮ ಶಾಸ್ತ್ರ ಹೇಳುತ್ತೆ. ಹೀಗಾಗಿ ಅವತ್ತಿನ ದಿನ ಒಂದು ತಾಮ್ರದ ಚಂಬು ಅಥವಾ ಕಳಸದಲ್ಲಿ ನೀರನ್ನು ಹಾಕಿ ಅದರ ಜೊತೆಗೆ ಎಲೆ, ವೀಳ್ಯದೆಲೆ, ಅಡಿಕೆ ಮತ್ತು ದಕ್ಷಿಣೆ ದಕ್ಷಿಣ ಸಮೇತವೇ ನಾನು ದಾನವನ್ನು ಮಾಡಬೇಕು. ಪ್ರತಿಯೊಬ್ಬರು ಕೂಡ ಏನೇ ಒಂದು ದಾನವನ್ನಾಗಿ ಕೊಡ್ತಾ ಇದ್ದರೆ ಅದ್ರ ಜೊತೆಗೆ ಎಷ್ಟು ನಮಗೆ ಆಗುತ್ತೋ ಅಷ್ಟು ದಾನವನ್ನು ನಾವು ದಕ್ಷಿಣೆ ಸಮೇತವೇ ಮಾಡಬೇಕು. ಇದು ಶಾಸ್ತ್ರ. ಹೀಗಾಗಿ ಅವತ್ತಿನ ದಿನ ಒಂದು ತಾಮ್ರದ ಚೊಂಬಿನಲ್ಲಿ ನೀರನ್ನು ದಾನ ಮಾಡಿದ್ರೆ ನಮಗೆ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಹೀಗಾಗಿ ಸಾಧ್ಯ ಇದ್ದವರು ಇದನ್ನು ಕೂಡ ಮಾಡಬಹುದು. ಇನ್ನು ಎರಡನೇದಾಗಿ ಶಯನದಾನ. ಹಾಸಿಗೆಯನ್ನು ನೀಡೋದ್ರಿಂದ ಸಕಲ ಸಂತೋಷಗಳು ನಮ್ಮನ್ನು ಆಶ್ರಯಿಸುತ್ತೆ ಅಂತ ಹೇಳಾಗುತ್ತೆ. ಇನ್ನು ಮೂರನೇದಾಗಿ ವಸ್ತ್ರದಾನ. ವಸ್ತ್ರದಾನದಿಂದ, ಬಟ್ಟೆಯ ದಾನದಿಂದ ದೀರ್ಘಾಯುಷ್ಯ ಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಹೀಗಾಗಿ ನಮಗೆ ಒಂದು ಬ್ಲೌಸ್ ಪೀಸೋ ಅಥವಾ ಒಂದು ನಮಗೆ ಎಷ್ಟು ಸಾಧ್ಯ ಆಗುತ್ತೋ, ನಮ್ಮ ಅನುಕೂಲ ಎಷ್ಟಿದೆಯೋ ಅದನ್ನು ನೋಡಿಕೊಂಡು ನಾವು ವಸ್ತ್ರವನ್ನು ದಾನ ಮಾಡಬಹುದು. ಇನ್ನು ಕುಂಕುಮ ದಾನ. ಇದು ಜೀವನದಲ್ಲಿ ಉತ್ತಮ ಸ್ಥಾನವನ್ನು ಕರುಣಿಸಿ ದೀರ್ಘ ಸುಮಂಗಲ್ಯತ್ವವನ್ನು ನಮಗೆ ನೀಡುತ್ತೆ. ಈ ಕುಂಕುಮ ಅಂದರೆ ತುಂಬಾ ಶ್ರೇಷ್ಠ. ಅದರಲ್ಲೂ ಗೃಹಿಣಿಯರಿಗೆ, ಮಹಿಳೆಯರಿಗೆ ಈ ಒಂದು ಕುಂಕುಮ ಎಷ್ಟು ಮಹತ್ವ ಅಂತ ಎಲ್ಲರಿಗೂ ಗೊತ್ತಿರುತ್ತೆ.
ಹೀಗಾಗಿ ಆ ದಿನ ಸುಮಂಗಳೆಯರಿಗೆ ನಾವು ಕುಂಕುಮವನ್ನು ದಾನ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಇನ್ನು ಅಪಘಾತದ ಭಯಗಳಿಂದ ಯಾರು ನರಳ್ತಿರ್ತಾರೋ ಅಂಥವರು ಚಂದನ ದಾನ ಮಾಡಿದ್ರೆ ಅಪಘಾತಗಳಿಂದ ಅದು ರಕ್ಷಣೆ ನಮ್ಮನ್ನು ಮಾಡುತ್ತೆ ಆ ಒಂದು ದಾನ. ಇನ್ನು ತಾಂಬೂಲ ದಾನ, ರಾಜಯೋಗ ಭಾಗ್ಯವನ್ನು ಕರುಣಿಸ್ ಕರುಣಿಸುವಂತಹ ತಾಂಬೂಲವನ್ನು ನಾವು ದಾನ ಮಾಡಬೇಕಾಗುತ್ತೆ. ಇದರಿಂದ ಕೂಡ ನಮಗೆ ತುಂಬಾ ಯಶಸ್ಸು ಸಿಗುತ್ತೆ, ರಾಜಯೋಗ ಬರುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ನಾರಿಕೇಳ ದಾನ, ತೆಂಗಿನಕಾಯಿ ಅಂದರೆ ನಾರಿಕೇಳ ಅಂದರೆ ತೆಂಗಿನಕಾಯಿ. ಈ ಒಂದು ತೆಂಗಿನಕಾಯಿ ದಾನದಿಂದ ನಮ್ಮ ಏಳು ತಲೆಮಾರಿನ ಪಿತೃಗಳಿಗೆ ಮೋಕ್ಷ ಪದವಿ ಸಿಗುತ್ತೆ ಅಂತ ಹೇಳಲಾಗುತ್ತೆ. ನಮ್ಮ ಪಿತೃಗಳು ಇದರಿಂದ ಮೋಕ್ಷವನ್ನು ಪಡಿತಾರೆ ಅಂತ ಹೇಳಬಹುದು. ಇನ್ನು ಮಜ್ಜಿಗೆ ದಾನ, ಮ ಸಕಲ ವಿದ್ಯೆಗಳು ಕರಗತವಾಗಲಿಕ್ಕೆ ನಾವು ಮಜ್ಜಿಗೆಯನ್ನು ದಾನ ಮಾಡಬೇಕಾಗುತ್ತೆ. ಅದರಲ್ಲೂ ಈಗ ಬೇಸಿಗೆಯಲ್ಲಿ ಈ ಒಂದು ಮಜ್ಜಿಗೆ ದಾನದಿಂದ ನಮಗೆ ತುಂಬಾ ಒಳ್ಳೆಯದಂತ ಹೇಳ್ಬೋದು. ಇನ್ನು ಉದಕುಂಭ ದಾನ ಅಂದರೆ ನೀರು ತುಂಬಿದ ತಂಬಿಗೆಗೆ ಪಚ್ಚೆ ಕರ್ಪೂರ, ಕೇಸರಿ ಮತ್ತು ತುಳಸಿಯನ್ನು ಹಾಕಿ ಎಲೆ ಅಡಿಕೆ ದಕ್ಷಿಣ ಸಮೇತ ನಾವು ದಾನ ಮಾಡೋದ್ರಿಂದ ಗಯಾದಲ್ಲಿ ಮಾಡುವಂತಹ ಶ್ರಾದ್ದದ ಒಂದು ಫಲ ಕೂಡ ನಮಗೆ ದೊರೆಯುತ್ತೆ. ಅಂದರೆ ನಾವು ಶ್ರಾದ್ದವನ್ನು ಗಯಾ ಕ್ಷೇತ್ರದಲ್ಲಿ ಮಾಡಿದಂತಹ ಒಂದು ಫಲ ನಮಗೆ ಸಿಗುತ್ತೆ. ಇನ್ನು ವಿವಾಹವನ್ನು ಆಗುವಂತಹ ಅಪೇಕ್ಷೆಗಳಿರ್ತಾರೆ, ಅಂದರೆ ವಿವಾಹವನ್ನು ಅವ್ರಿಗೆ ಕೂಡಿ ಬರ್ತಾ ಇರೋದಿಲ್ಲ. ಅದಷ್ಟೇ ಅಲ್ಲದೆ ಸಂತಾನಾಪೇಕ್ಷೆಗಳು ಸಹ ಇರ್ತಾರೆ. ಇದು ಬಹುಮುಖ್ಯ ದಾನ ಅಂತ ಹೇಳಲಾಗುತ್ತೆ ಇದನ್ನು ಮಾಡಿದ್ರೆ. ಅದಲ್ಲದೆ ಇದರ ಫಲದಿಂದ ಪಿತೃಶಾಪಗಳು ಕೂಡ ದೂರ ಆಗುತ್ತೆ ಅಂತ ಹೇಳ್ಬೋದು. ಈ ಒಂದು ಉದಕುಂಭ ದಾನದಿಂದ ಪಿತೃಶಾಪ ಕೂಡ ದೂರ ಆಗುತ್ತೆ, ಮತ್ತು ವಿವಾಹ ಭಾಗ್ಯ ಬರುತ್ತೆ, ಸಂತಾನ ಭಾಗ್ಯ ಕೂಡ ಬರುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಪಾದರಕ್ಷೆಗಳ ದಾನ, ಈ ಪಾದರಕ್ಷೆಗಳ ದಾನ ನಮ್ಮನ್ನು ನರಕ ಪ್ರವೇಶದಿಂದ ತಡೆಗಟ್ಟುತ್ತೆ. ಅಂದರೆ ನಾವು ಮಾಡಿದಂತಹ ಪಾಪಗಳನ್ನು ಸಹ ದೂರ ಮಾಡುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಛತ್ರದಾನ, ಛತ್ರದಾನ ಅಂದರೆ ಜೀವನದ ನಾನಾ ಅಡಚಣೆಗಳಿಂದ ವಿವಿಧ ಬಾಧೆಗಳಿಂದ ದೂರ ಆಗಲು ಛತ್ರದಾನ ತುಂಬಾ ಶ್ರೇಷ್ಠ ಅಂತ ಹೇಳಲಾಗಿದೆ. ಸೂರ್ಯೋದಯ ಪೂರ್ವ ಮಹಾನದಿಗಳಲ್ಲಿ ಸ್ನಾನ ಮಾಡಿ, ಅಂದರೆ ಸೂರ್ಯೋದಯಕ್ಕೂ ನಾವು ಮುಂಚೆ ಮಹಾನದಿಗಳಲ್ಲಿ ಸ್ನಾನ ಮಾಡಿ ನಾವು ಯಾವ ಒಂದು ಫಲ ಬೇಡಿಕೆ ಇರುತ್ತಲ್ವ, ನಮ್ಮ ಒಂದು ಬೇಡಿಕೆಯನ್ನು ನಾವು ಸಂಕಲ್ಪ ಮಾಡಿ ಈ ಒಂದು ದಾನಗಳನ್ನು ಮಾಡಬೇಕಾಗತ್ತೆ. ಅಕ್ಷಯ ತೃತೀಯ ದಿನ ಮಾಡಬೇಕಾದ ಮತ್ತೊಂದು ಶ್ರೇಷ್ಠ ದಾನವಂದರೆ ಗೋಧಿಯ ದಾನ. ಇದರಿಂದ ಸ್ವರ್ಗಾಧೀಶನಾದ ದೇವೇಂದ್ರ ಸುಪ್ರೀತನಾಗ್ತಾನಂತೆ. ಹೀಗಾಗಿ ಸಾಧ್ಯ ಆದಷ್ಟು ನಮಗ ನಮ್ಮ ಶಕ್ತಿಯ ಅನುಸಾರವಾಗಿ ಈ ಒಂದು ಗೋಧಿಯನ್ನು ದಾನ ಮಾಡಿದ್ರೆ ತುಂಬಾನೇ ಒಳ್ಳೆಯದು. ಇಂದ್ರನ ಒಂದು ಕರುಣೆಯಿಂದ ಲೋಕ ಸಹ ನಮಗೆ ಸುಭಿಕ್ಷವಾಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ದಾನ ಕೊಡುವಾಗ ಈ ಒಂದು ಸ್ತೋತ್ರವನ್ನು ಹೇಳಿ ನಾವು ದಾನವನ್ನು ಮಾಡಬೇಕಾಗತ್ತೆ.
ನಾನು ಈ ಒಂದು ಸ್ತೋತ್ರವನ್ನು ಸ್ಕ್ರೀನ್ ಮೇಲೆ ನಿಮಗೆ ಕೊಟ್ಟಿರ್ತೀನಿ, ಅದನ್ನು ನೋಡಿಕೊಂಡು ನೀವು ಹೇಳಬಹುದು. ದೇವಿ ದೇಹಿ ಪರಂ ಜ್ಞಾನಂ, ದೇವಿ ದೇಹಿ ಪರಂ ಸುಖಂ, ಧನಂ ದೇಹಿ ಯಶೋ ದೇಹಿ ಪ್ರಸೀದ ಹರಿವಲ್ಲಭೆ ಅಂತ ಈ ಒಂದು ಸ್ತೋತ್ರವನ್ನು ನೀವು ಹೇಳಿಕೊಂಡು ದಾನವನ್ನು ಕೊಡ್ಬೋದು. ಈ ಒಂದು ಸ್ತೋತ್ರವನ್ನು ನೀವು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಬಹುದು. ಈ ಒಂದು ಸ್ತೋತ್ರವನ್ನು ಹೇಳಿದ್ರೆ ನಿಮಗೆ ದಾನದ ಒಂದು ಫಲ ಇನ್ನೂ ಅಷ್ಟು ಜಾಸ್ತಿ ಆಗುತ್ತೆ ಅಂತ ಹೇಳಾಗುತ್ತೆ. ಈ ಎಲ್ಲ ದಾನಗಳನ್ನು ಮಾಡಬೇಕು ಅಂತ ಇಲ್ಲ, ಇದರಲ್ಲಿ ನಿಮ್ಮ ಶಕ್ತಿಗೆ ಅನುಸಾರವಾಗಿ ಯಾವುದಾದ್ರೂ ಒಂದು ದಾನವನ್ನು ಮಾಡಿದ್ರೆ ತುಂಬಾ ಶ್ರೇಯಸ್ಕರ ಅಂತ ಹೇಳಲಾಗುತ್ತೆ. ಅದರಲ್ಲೂ ಅಕ್ಷಯ ತೃತೀಯ ಈ ದಾನದ ಫಲ ನಮಗೆ ದುಪ್ಪಟ್ಟು ಸಿಗುತ್ತೆ. ನಾವು ಯಾವುದೇ ಒಂದು ಹಬ್ಬ ಹರಿದಿನಗಳಲ್ಲಿ ಮಾಡುವ ದಾನಕ್ಕಿಂತ ಈ ಅಕ್ಷಯ ತೃತೀಯ ದಿನ ಮಾಡುವಂತಹ ದಾನ ನಮಗೆ ಅಕ್ಷಯ ಫಲವನ್ನು ನೀಡುತ್ತೆ ಅಂತ ಹೇಳಲಾಗುತ್ತೆ. ಸೊ ಈ ಯಾವುದಾದ್ರೂ ಒಂದಾದರೂ ನೀವು ಆವತ್ತಿನ ದಿನ ಮಾಡಬಹುದು. ನಿಮ್ಮ ಇಷ್ಟದ ಪ್ರಕಾರ ನಿಮ್ಮ ಇಚ್ಛೆಯಂತೆ ಈ ದಾನಗಳನ್ನು ನೀವು ಮಾಡಬಹುದು. ಸ್ನೇಹಿತರೆ, ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇನ್ನೂ ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. ಬಾಯ್.